ಮೀನುಗಾರಿಕೆಗೆಂದು ಸಮುದ್ರಕ್ಕೆ ತೆರಳಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬಲೆಗಳು ನೌಕಾನೆಲೆ ವ್ಯಾಪ್ತಿಗೆ ಹೋಗಿದ್ದರಿಂದ ಮೀನುಗಾರರ ಬೋಟ್ ಮತ್ತು ಬಲೆಗಳನ್ನು ನೌಕಾಧಿಕಾರಿಗಳು ವಶಪಡಿಸಿಕೊಂಡಿದ್ದು, ಜೀವನಾಧಾರವಾಗಿರುವ ಬೋಟ್ ಮತ್ತು ಬಲೆಯನ್ನು ವಾಪಸ್ ಕೊಡಿಸುವಂತೆ ಮೀನುಗಾರರು ಡಿಸಿಯನ್ನ ಮನವಿ ಮಾಡಿದ್ದಾರೆ.
ಗುರುವಾರ ತಾಲೂಕಿನ ಮುದುಗ ಮೀನುಗಾರಿಕಾ ಬಂದರಿನಿಂದ ಎರಡು ಸಾಂಪ್ರದಾಯಿಕ ದೋಣಿಗಳಲ್ಲಿ ರಾಜು ವಾಮನ ತಾಂಡೇಲ್, ರಾಜು ಓಮು ತಾಂಡೇಲ್, ಅಭಿಜಿತ್ ಶೆಟ್ಟಿ ಹಾಗೂ ರವಿ ಹರಿಕಂತ್ರ, ಉಮೇಶ್ ಹರಿಕಂತ್ರ ಹಾಗೂ ರತನ್ ದುರ್ಗೇಕರ್ ಸೇರಿ ಆರು ಮಂದಿ ಮೀನುಗಾರರು ಮೀನುಗಾರಿಕೆಗೆ ತೆರಳಿದ್ರು. ಅರಬ್ಬಿ ಸಮುದ್ರದಲ್ಲಿರುವ ಅಂಜುದೀವ ದ್ವೀಪದ ಸಮೀಪದಲ್ಲಿ ಮೀನುಗಾರರು ಬಲೆ ಹಾಕಿ ಮೀನುಗಾರಿಕೆ ನಡೆಸುತ್ತಿದ್ದು, ಈ ವೇಳೆ ಗಾಳಿಯ ರಭಸಕ್ಕೆ ಬಲೆಗಳು ನೌಕಾನೆಲೆ ವ್ಯಾಪ್ತಿಗೆ ತೇಲಿ ಹೋಗಿದ್ದವು. ಹೀಗಾಗಿ ಮೀನುಗಾರರು ಬಲೆಗಳನ್ನು ವಾಪಸ್ ತೆಗೆದುಕೊಳ್ಳಲು ಮುಂದಾದ ಸಂದರ್ಭದಲ್ಲಿ ನೌಕಾನೆಲೆ ಸಿಬ್ಬಂದಿಗಳು ಆಗಮಿಸಿ ಈ ಭಾಗದಲ್ಲಿ ಮೀನುಗಾರಿಕೆಗೆ ಅವಕಾಶವಿಲ್ಲ ಎಂದು ಹೇಳಿ ಬೋಟು ಮತ್ತು ಬಲೆಗಳನ್ನು ಕಸಿದುಕೊಂಡು ಮೀನುಗಾರರ ವಿರುದ್ಧ ಕಾರವಾರ ಗ್ರಾಮೀಣ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ನೌಕಾನೆಲೆಯ ಅಧಿಕಾರಿಗಳು ಬೋಟು ಬಲೆಗಳನ್ನು ನೌಕಾನೆಲೆ ಅಧಿಕಾರಿಗಳು ಕಸಿದುಕೊಂಡಿದ್ದಾರೆ. ಇದರಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ಕಳೆದುಕೊಂಡು ಮೀನುಗಾರರು ಸಂಕಷ್ಟ ಎದುರಿಸುವಂತಾಗಿದ್ದು, ಬೋಟು ಬಲೆಗಳನ್ನು ವಾಪಸ್ಸು ಕೊಡಿಸುವಂತೆ ಮೀನುಗಾರರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಹೆಚ್ಚು ರೂಪಾಂತರ ಆದಾಗ ಸ್ವಲ್ಪ ಒಳಗಡೆ ಹೋಗ್ಬಿಡ್ತದೆ, ಬಲೆ ಬಿಡಿತಾ ಒಳಗಡೆ ಹೋದಾಗ. ಇದರಿಂದ ಮೀನುಗಾರರು ಒಂದು ಆರು ಜನ ಮೀನುಗಾರ ಒಳಗಡೆ ಸಿಗಾಗ ಅವ್ರ ಮೇಲೆ ಹಠ ಹಿಡಿದಿದ್ರು. ಅದು ಎರಡು ತಿಂಗಳು ಮೀನುಗಾರರ ಪರಿಸ್ಥಿತಿ ಅಂತ ಹೇಳಿದ್ರೆ ಅಲ್ಲೇ ಸಮುದ್ರ ನಂಬಿಕೆಯಲ್ಲಿ ಇರ್ತಾರೆ. ಎರಡು ತಿಂಗಳು ಅದು ಮೀನುಗಾರಿಕೆ ಬಂದದ್ರ ಅತಂತ್ರದ ಪರಿಸ್ಥಿತಿಯಲ್ಲಿ ಇರ್ತೀವಿ. ಇದರಲ್ಲಿ ಇಂಡಿಯನ್ ಇಂಡಿಯನ್ ಅಧಿಕಾರಿಗಳು ಸ್ವಲ್ಪ ನಮ್ಮ ಬಗ್ಗೆ, ಮೀನುಗಾರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದ್ದು. ಎರಡು ತಿಂಗಳ ಮೀನುಗಾರಿಕೆ ಮಾಡುವಾಗ ಸಮೀಪ ಬಂದಾಗ ಯಾವುದೋ ಒಂದು ಕೇಸ್ ಮಾಡಿದ್ರೆ ಏನು ಇನ್ಕ್ವೈರಿ ಉಂಟು, ಆಧಾರ್ ಕಾರ್ಡ್ ಎಲ್ಲ ಉಂಟು, ಆಧಾರ್ ಕಾರ್ಡ್ ಇರ್ತದೆ, ಪೇಪರ್ ಇರ್ತದೆ, ಎಲ್ಲ ಅಲ್ಲೇ ಇನ್ಕ್ವೈರಿ ಮಾಡ್ಕೊ, ಅಲ್ಲೇ ಒಂದು ಅಲ್ಲೇ ಒಂದು ಹೆದರ್ಸ್ಕೊ ಅಲ್ಲೇ ಬಿಡೋದು ಒಳ್ಳೇದುಂಟು. ಅದು ಬಿಟ್ಟು ಇಲ್ಲ ಸ್ಟೇಷನಿಗೆ ತಂದು ಒಂದು ಎರಡು ದಿನ ಮೀನುಗಾರಿಕೆ ಅಂತೇಳಿ ಎಷ್ಟು ಲಾಸ್ ಆಗ್ತದೆ ಅಂತೇಳಿ ನಮ್ಮ ನಮ್ಗೆ ಇದರಿಂದ ತೊಂದರೆ ಆಗ್ತದೆ. ಅಲ್ಲೇ ಆಧಾರ್ ಕಾರ್ಡ್ ಇರ್ತದೆ, ಪ್ರತಿಯೊಂದು ಇರ್ತದೆ, ಅದು ಅಲ್ಲೇ ಚೆಕ್ ಮಾಡಿ ಹೊರಗಡೆ ಬಿಡಬೇಕಾ ನಾವು ಅಲ್ಲಿ ಅಧಿಕಾರಿಗಳ ವಿನಂತಿ ಮಾಡಿದ್ವಿ. ಮತ್ತು ಎರಡು ದೋಣಿ ಒಳಗಡೆ ಉಂಟು, ಜಿಲ್ಲಾಧಿಕಾರಿ ಮುಖಾಂತರ ಅದು ಎರಡು ದೋಣಿ ಅದು ಬಿಡಿಸ್ಲಿಕ್ಕೆ ಬಂದಿದ್ವಿ. ಈಗ ಮಾಡಿದ್ವಿ ಅಂದ್ರೆ ಇದು ಮೀನುಗಾರ ಹೊಟ್ಟೆಪಾಡು, ಇವರು ಅಧಿಕಾರಿ ನಮ್ದು ಇಲ್ಲೇ ಸ್ಥಳೀಯ ಪೊಲೀಸರಿಗೆಲ್ಲ ನಮ್ಮ ಪರಿಸ್ಥಿತಿ ಅರ್ಥ ಉಂಟು.
ಅಲ್ಲದೆ ಗ್ರಾಮೀಣ ಠಾಣೆಗೆ ತೆರಳಿ ಪೊಲೀಸರೊಂದಿಗೆ ಮೀನುಗಾರರು ಸಭೆ ನಡೆಸಿದ್ದು, ಪೊಲೀಸರು ಸದ್ಯ ಪ್ರಕರಣ ದಾಖಲಿಸಿಲ್ಲ ಎಂದು ತಿಳಿದು ಬಂದಿದೆ. Canara plus news, Karwar.